ಕರ್ತನಾದ ಯೇಸು ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ರಂಗಸ್ವಾಮಿ ಅಂತ. ಹುಬ್ಬಳ್ಳಿಯಲ್ಲಿ ನಾನು ನಿವಾಸ ಮಾಡ್ತಾಯಿದ್ದೀನಿ.
ನನ್ನ ಹೆಸರು ಸರೋಜಿನಿ ಅಂತ. 4 ಜನ ಮಕ್ಕಳು ನನಗೆ, 3 ಜನ ಗಂಡು ಹುಡುಗರು, ಒಂದು ಹೆಣ್ಣು ಹುಡುಗಿ. ಜೀಸಸ್ ಕಾಲ್ಸ್ನಲ್ಲಿ DGS Dinakar ಮಾಡುವ ಪ್ರೇಯರ್ಗಳಲ್ಲಿ ನಾನು ಇದರಲ್ಲಿ ಲೀನವಾಗುತ್ತಿದ್ದೆ. ಆ ಪ್ರೇಯರ್ನಲ್ಲಿನೇ ಅವರು ಆ prayer ಮಾಡುವಾಗ ನಾನು ಕಣ್ಣು ಮುಚ್ಕೊಂಡು prayer ಮಾಡ್ತಿದ್ದೆ. ಮತ್ತು ಒಂದು ಸಲ ದಿನಾಕರ್ ಬ್ರದರ್ ಅವರು 1987ನಾಗ ಇಲ್ಲಿ ನಮ್ಮಲ್ಲಿ ಹುಬ್ಳಿ ಪಟ್ಟಣಕ್ಕೆ ಬಂದಿದ್ದರು. ಅಲ್ಲಿ ಮೀಟಿಂಗ್ಸ್ ಎಲ್ಲ ನಾನು ಅಟೆಂಡ್ ಆಗೀನಿ. ಆವಾಗ ದಿನಾಕರ್ ಬ್ರದರ್ ಅವು ಪತ್ರಿಕೆ ಒಂದು ಹೇಳಿದರು, ಪತ್ರಿಕೆ ಬಗ್ಗೆ. ಆವಾಗಿಂದ ನಾನು ಪತ್ರಿಕೆ ತಗೊಂಡು ಬಂದು ನಾನು ಅವ್ರು ಬರೆದಿದ್ದ ಎಲ್ಲ ವಾಕ್ಯಗಳನ್ನು ಕೇಳೋದು, ಅವ್ರು ಬರೆದಿದ್ದ ಪ್ರತಿಯೊಂದು ವಿಷಯ ಕೇಳ್ಕೊತ ಇರ್ತಿದ್ದೀನಿ. ಅದು ತಿಂಗಳ ತಿಂಗಳ ಬರುತ್ತಾ ಇರುತ್ತೆ ನನಗೆ. ಅವೆಲ್ಲ ಓದಿ ದೇವ್ರ ಬಗ್ಗೆ ತಿಳ್ಕೊತಾ ಇದ್ದೇನೆ. ಹಿಂಗಿರಬೇಕು, ಹಿಂಗೆ ಪ್ರಾರ್ಥನೆ ಮಾಡಬೇಕು, ಹಿಂಗೆ ಹೊಂದ್ಕೊ ಹೋಗಬೇಕು, ಏನಾದರೂ ಕಷ್ಟ ಬಂದಿದ್ದೆ ಅಂದರೆ ನಾನು ಅದರಲ್ಲಿ ಸ್ವಲ್ಪ ಆತ್ಮೀಯ ರೀತಿಯಾಗಿ ಅಭಿವೃದ್ಧಿ ಹೊಂದಿದ್ದೇನೆ. ಮತ್ತು ಅದು ಅವರು ಬ್ರದರ್ ಕಡೆ, ಅವ್ರ ಕಡೆ ಎಲ್ಲರ ಕಡೆ jesus calls ಸೇವಕರಿಗೆ ಫೋನ್ ಮಾಡಿ ಆವಾಗ DGS Dinakar brother ಇದ್ದಿದ್ದರು, ಅವ್ರಿಗೆ ಫೋನ್ ಮಾಡಿ ಫೋನ್ನಲ್ಲಿ ಮಾತಾಡಿ prayer ಮಾಡಿಸ್ಕೊತಿದ್ದೀನಿ. ಎಷ್ಟು ಶ್ರಮಗಳು ಬಂದಿದ್ರೇನು ಅವರಿಂದನೇ ನಾವು ಫೋನ್ ಮಾಡಿಸ್ಕೊಂಡು prayer ಮಾಡಿಸ್ಕೊತಾ ಇದ್ದೀನಿ. ಫ್ಯಾಮಿಲಿ ಬ್ಲೆಸ್ಸಿಂಗು 2007ನಲ್ಲಿ ಆದನು. 7ನಲ್ಲಿ ಆದಮೇಲೆ ಇಲ್ಲಿ ಜಾಗ ತೊಗೊಂಡಿದ್ದೆ ಮತ್ತು ಮನೆಯೂ ಕಟ್ಟಾಕ ಸ್ಟಾರ್ಟ್ ಮಾಡಿದ್ದೀವಿ. 2008ನಾಗ ಮನೆ ಕಟ್ಟಿ ಮುಗಿಸಿದ್ದೀವಿ. ನಾವು ರೆಂಟಿಗೆ ಹೋಗ್ಬೇಕು, ರೆಂಟ್ ಮನೆಯಾಗ ಇರ್ಬೇಕು ಅಂದ್ಕೊಂಡಿದ್ವಿ. ಆದರೆ ದೇವರು ದೊಡ್ಡ ಮನೆ ಕೊಟ್ಟಾರು. ಆ ದೊಡ್ಡ ಮನೆನಾಗ ಮತ್ತು ಕೆಳಗೆ ಮೇಲೆ ಕಟ್ಟಿಸಿದ್ರು. ಮೇಲೆ ಕಟ್ಟಿ ಇಬ್ಬರು ಮನೆಗಳಿಗೆ ನಾವು ಮನೆ ಬಾಡಿಗೆಗೆ ಕೊಟ್ಟಿದ್ದು. ಅವ್ರ ಕಡೆ ರೆಂಟು ತೊಗೊಳ್ಳೋಷ್ಟು ಕೃಪೆ ನಾನು ಭಾಳ ಹೆಮ್ಮೆ ಪಟ್ಟೀನಿ. ಇಷ್ಟೇನಪ್ಪ ದೇವರು ನನಗೆ ಇಷ್ಟು ಒಳ್ಳೆ ಕಾರ್ಯ, ಇಷ್ಟು ಒಬ್ಬರ ಕಡೆಯಿಂದ ನಾನು ರೆಂಟು ತೊಗೋಬೇಕಲ್ಲ, ಇಷ್ಟಂತೂ ನಾನು ಯಾವಾಗ ವಿಚಾರ ಮಾಡಿಲ್ಲ. ದೇವರು ಹೆಚ್ಚಿಸುವರೆಲ್ಲ ಇಷ್ಟು ಮಾಡ್ಯಾರಲ್ಲ ನನಗೆ, ನನ್ನ ಬಗ್ಗೆ ಇಷ್ಟು ಮಾಡ್ತಾಯಿದ್ರು, ಎಷ್ಟು ಶ್ರಮ ಕೊಟ್ಟಿದ್ರೆ ಇಷ್ಟು ಮಾಡ್ಯಾಳಲ್ಲ ಅಂತ ಇನ್ನೊಂದು ಅದ್ಭುತ ಕಾರ್ಯ. ಅಷ್ಟು ದೊಡ್ಡ ಮನೆಯಾಗ ನಾನು ಇರ್ತೀನಿ ಅಂದ್ಕೊಂಡಿಲ್ಲ. ನಮ್ಮ ಮನೆಯವ್ರು ಅಂತಿದ್ರೆ ಸಣ್ಣ ಮನೆ ಸಾಕ್ಬಿಡು, ಸಣ್ಣ ಮನೆನಾಗ ಇರೋನು ನಡಿತೈತಿ, ಏನಾಗೋದಿಲ್ಲ ಅಂತಿದ್ರು. ಆದರೆ ಅವ್ರಿಗಿಂತ ದೇವರು ನಮ್ಮ ಬಗ್ಗೆ ಇಷ್ಟು ಚಿಂತೆ ಮಾಡಿ ಇಂತ ನಮಗೆ ನೋಡಿ ಇಷ್ಟೆಲ್ಲ ಮಾಡಿದ್ರಂದರೆ ಇದೆಲ್ಲ ದೇವ್ರ ಕೃಪೆ. ದೇವ್ರಿಗೆ ಎಷ್ಟು ಸ್ತೋತ್ರ ಸಲ್ಲಿಸಿದ್ರೇನು ಇಷ್ಟು ಅದ್ಭುತ ಕಾರ್ಯ. ಎಲ್ಲರೂ ನಮ್ಮ ಮಂದಿ ಒಳಗೇನು ಇಷ್ಟು ಇವ್ರಿಗೆ ಇಷ್ಟು ಮನೆ ಸಿಕ್ಕಿದ್ರು. ನಮ್ಮ ಬಂಧು ಮಿತ್ರಗಳಲ್ಲಿ ನಮ್ಮಲ್ಲೇ ಇನ್ನು ಇದೊಂದು ಸ್ಟೇಟ್ಗೆ ದೇವರು ನಮಗೆ ತೊಗೊಂಡು ಬಂದಾರು. ಇದೆಲ್ಲ ಜೀಸಸ್ ಕಾಲ್ಸಿಂದ ಎಲ್ಲ ದೇವರು ಪ್ರಾರ್ಥನೆ.
ಮನೆ ಕಟ್ಕೊಳ್ಳೋಕೆ ದಾರಿ ತೋರಿಸ್ಯಾರು, ಅದು ಕಟ್ಕೊತ ಇದ್ದಾರೆ. ನಾವು ಇಷ್ಟು ದೊಡ್ಡ ಕುಟುಂಬವಾಗಿ ಒಬ್ಬರೊಬ್ಬರು ಐಕ್ಯತವಾಗಿ ಪ್ರೀತಿಯಿಂದ ಸಂತೋಷದಿಂದ ಕುಟುಂಬ ನಡ್ಕೊತ ಹೋಗ್ತಾ ಇದೆ ಅಂದ್ರೆ ಅದೆಲ್ಲ ದೇವರು ಮಾಡಿದ್ದ ದೊಡ್ಡ ಕೃಪೆ ಅಂತ ನಾನು ಅವ್ರಿಗೆ ಸ್ತೋತ್ರ ತಿಳಿಸ್ತಾ ಇದ್ದೀನಿ.